ಶಾಸಕ ಅಶೋಕ್ ಪಟ್ಟಣ್ ಇಫ್ತಿಯಾರ್ ಕೂಟದಲ್ಲಿ ಭಾಗಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹುತಾತ್ಮ ಚೌಕ ಹತ್ತಿರ ಇರುವ ಜಾಮಿಯಾ ಮಸೀದ್ ಹತ್ತಿರ ಮುಸ್ಲಿಂ ಬಾಂಧವರ ಇಫ್ತಿಯಾರ್ ಕೂಟದಲ್ಲಿ ಭಾಗಿಯಾಗಿ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯ ಕೋರಿದರು. ಶಾಸಕರ ಸಹೋದರ ಪ್ರದೀಪ್ ಪಟ್ಟಣ್ ಸುದ್ದಿಗಾರರ ಜೊತೆ ಮಾಡಿ, ರಂಜಾನ್ ಹಬ್ಬದ ಹಿನ್ನೆಲೆ ಪ್ರತಿ ವರ್ಷಕ್ಕೂ ಶಾಸಕರು ಇಫ್ತಿಯಾರ್ ಕೂಟವನ್ನು ಹಮ್ಮಿಕೊಳ್ತಾರೆ. ಹೀಗಾಗಿ ಇಂದು ಇಫ್ತಿಯಾರ್ ಕೂಟದಲ್ಲಿ ಭಾಗವಹಿಸಿ ಮುಸ್ಲಿಂ ಬಾಂಧವರಿಗೆ ಪರಸ್ಪರವಾಗಿ ಶುಭಾಶಯ ವಿನಿಮಯ ಮಾಡಿಕೊಂಡರು. ಇನ್ನು ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕ ಹಾಗೂ ಶಾಸಕ ಅಶೋಕ್ ಪಟ್ಟಣ್ ಅವರು ಕೂಡ ರಂಜಾನ್ ಹಬ್ಬದ ಶುಭಾಶಯವನ್ನ ಕೋರಿದರು. ಈ ಸಂದರ್ಭದಲ್ಲಿ ಅಂಜುಮನ್ ಇಸ್ಲಾಂ ಕಮಿಟಿ ಅಧ್ಯಕ್ಷ ಶಬ್ಬೀರ್ ಖಾಜಿ, ಖಜಾಂಚಿ ಬಶೀರ್ ಅಹಮದ್ ರೋಣದ್, ಕಾಂಗ್ರೆಸ್ನ ಮುಖಂಡ ಪ್ರದೀಪ್ ಪಟ್ಟಣ್, ಇನ್ನೂ ಹಲವರು ಈ ವೇಳೆ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಕಟ್ಟಿ, ರಾಮದುರ್ಗ.
ನಾನೇ ಮದ್ದು ಹೊಡೆದೇನೆ.
ಏ ತಿನ್ನಾಕ್ಲ ಇದು.
ರಾಮದುರ್ಗ ತಾಲೂಕಿನ ಎಲ್ಲ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ.
ಹೇಳ್ತೀರಿ ಸರ್.
ಯಾರು ನಾನೇ ಆಗಲಿ ರಾಜು ಕಾಗೆ ಆಗಲಿ ಯಾರು ಮಾತಾಡೋ ನಮಗೆ ಹಕ್ಕೇ ಇಲ್ಲ. ಯಾಕೆ ಹಕ್ಕಿದ್ದರೂ ಕೂಡ ನಾವು ಚುನಾವಣೆ ಟೈಮ್ಗೆ ಬೇರೆ ಬೇರೆ ಪಕ್ಷದಿಂದ ಬರೋರಿಗೆ ಅವ್ರ ಬ್ಯಾಕ್ಗ್ರೌಂಡ್ ನೋಡು, ಹೈಕಮಾಂಡ್ ಅವರು ನಮ್ಮ ಪಕ್ಷ ಬಲವಾಗಿ ಇರ್ಬೇಕಾದ್ರೆ ಅವರೆಲ್ಲ ಬಂದರೆ ಬಲಪಡಿಸುವಾಗ ಆಗುತ್ತೆ ಅಂದರೆ ಅವ್ರು ಮಾಡ್ಕೊತಾರೆ ಹೈಕಮಾಂಡ್ ಹೊರತಾಗಿ. ನಾವು ಅದಕ್ಕೆ ನಾನು ವೈಯಕ್ತಿಕ ಕಾಗೆ ಅವ್ರು ಏನು ಹೇಳಿದ್ರು ನನಗೆ ಗೊತ್ತಿಲ್ಲ, ನೀವು ಹೇಳಿದ ಮೇಲೆ ನಾನು ಹೇಳ್ತಾ ಇದ್ದೀನಿ. ನಾನೇ ಆಗಲಿ ಯಾರೇ ಆಗಲಿ ಪಕ್ಷದವರು ಯಾರನ್ನ ಬರಮಾಡ್ಕೊಳಕ್ಕೆ ಅಂಥವ್ರ ಶಕ್ತಿ ನಮಗಿಲ್ಲ. ಏನಿದ್ರು ಶಕ್ತಿ ಇರೋದು ಕಾಂಗ್ರೆಸ್ ಅಧ್ಯಕ್ಷರಿಗೆ, ಮುಖ್ಯಮಂತ್ರಿಗಳು, ನಮ್ಮ ಕಾಂಗ್ರೆಸ್ ಅಧ್ಯಕ್ಷರಾದ DK Shivakumar high command decision ಮಾಡ್ಕೊಂಡು ಯಾರು ಬೇಕಾದ್ರೆ ಸೇರಿಸ್ಕೊತಾರೆ.
ಸರ್, ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರಬಲವಾದಂತಹ ಒಂದು ಜನಬೆಂಬಲ ಹೊಂದಿರುವಂತಹ ಒಬ್ಬ ನಾಯಕ, ಇಂತಹ ಉತ್ತರ ಕರ್ನಾಟಕವನ್ನು ತುಳಿಯುವ ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ಯತ್ನಾಳ್ ಅವ್ರನ್ನ ಬಿಜೆಪಿ ಪಕ್ಷ ಹೊರಗೆ ಹಾಕ್ತಾನೆ.
ಅದು ಅವ್ರ ವೈಯಕ್ತಿಕ ಪಕ್ಷದ ಸಂಗತಿ, ಅದನ್ನು ನಾನು ಅದಕ್ಕೆ ಇದನ್ನು ಮಾಡೋಕ್ಕೆ ನಾನು ರೆಡಿ ಇಲ್ಲ.
Okay sir, thank you.
Sir, ಈಗ ಇನ್ನೊಂದು, ಈಗ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ದೇವೇಗೌಡ ಹಾಗೂ ಕುಮಾರಸ್ವಾಮಿ ಅವ್ರಿಗೆ ಭೇಟಿಯಾಗಿದ್ದಾರೆ. ರಾಜಕೀಯದೊಳಗೆ ಏನಾರ ಚೇಂಜಸ್ ಆಗ್ಬೋದಾ?
ಡೆಲ್ಲಿಯಲ್ಲಿ ಭೇಟಿ.
ರಾಜಕೀಯಕ್ಕೆ ಏನು ಚೇಂಜ್ ಇಲ್ಲ. ಅವ್ರು ವೈಯಕ್ತಿಕವಾಗಿ ಮೊದಲಿಂದ ಅವರೆಲ್ಲ ಒಂದೇ ಪಾರ್ಟಿ ಒಳಗಿದ್ದರು, ಅವರೆಲ್ಲ ಭಾಳ ಕ್ಲೋಸ್ ಆಗಿದ್ದರು ಮೊದಲಿಂದನೂ. ಹಿಂಗಿದ್ರೆ ಡೆಲ್ಲಿಗೆ ಹೋಗಿದ್ರೆ ಒಂದು ಸರಿ ಸುಮ್ಮನೆ ಕರ್ಟಸಿ ವಿಸಿಟ್ ಮಾಡ್ಕೊಂಡು ಬಂದಾರೆ ಅಷ್ಟೇ.
JDSನಲ್ಲಿ ಇದ್ರ ಸರ್ ಸತೀಶ್ ಜಾರಕಿಹೊಳಿ ಅವರು?
ಅಲ್ಲ, ಅವರೆಲ್ಲ ಇವರು ನಮ್ಮ ಸಿದ್ದರಾಮಯ್ಯವರೆಲ್ಲ ಒಟ್ಟಿಗೆ ಇದ್ರಲ್ಲ ಅವಾಗೆಲ್ಲ ಇದ್ದಲ್ಲ, ಭಾಳ ಹಿಂದಿನ ಕತೆ ಹೇಳ್ತೀನಿ.
ಜನತಾದಳದಲ್ಲಿ.
ಆದರೂ ಈ ರಾಜಕೀಯ ಬೇರೆ, ಫ್ರೆಂಡ್ಶಿಪ್ ಬೇರೆ ಅಲ್ಲ. ಮೊದಲಿಂದನೂ ರಾಜಕೀಯ ಒಳಗೆ ಯಾರು ಶತ್ರುನೂ ಇಲ್ಲ ಮಿತ್ರನೂ ಇಲ್ಲ ಅಂತ ಐತಲ್ಲ, ಆ ಥರ ಅವರು ಮೊದಲಿಂದ ಭಾಳ ಪರಿಚಯ ಇದ್ದಾರೆ.
ಹಂಗಾರೆ
ಅದರಿಂದ ಹೋಗಿ ಆ ದೇವೇಗೌಡ ಮಾತಾಡೋದೇನು ತಪ್ಪಿಲ್ಲ. ಅವ್ರ ಪಾಡಿಗೆ ಅವರು ವೈಯಕ್ತಿಕ ಮಾತಾಡ್ಕೊಂಬಂದಿದ್ದಾರೆ.
ಕುಟುಂಬಸ್ಥರಿಗೆ ರಂಜಾನ್ ಹಬ್ಬದ ಶುಭಾಶಯಗಳು. ಹಾಗೂ ಇವತ್ತಿನ ಇಫ್ತಾರ್ ಕೂಟ ನಮ್ಮ ಸಹೋದರ, ಪ್ರತಿ ವರ್ಷದಂತೆ ನಮ್ಮ ಸಹೋದರ ಅಶೋಕ್ ಪಟ್ಟಣವರು ಇಫ್ತಾರ್ ಕೂಟ ಆಯೋಜಿಸಿದ್ರು.
ಇವತ್ತೇನು ಮಾಡಿದ್ರು
ಅದು ಪ್ರತಿ ವರ್ಷ ಕಾರ್ ಸ್ಟ್ಯಾಂಡಲ್ಲೇ ಮಾಡ್ತಾಯಿದ್ರು. ಈ ಸರಿ ಅಲ್ಲಿ ದುರ್ಗಾದೇವಿದು ಒಂದು ನಮ್ಮ ಇದು ಜಾತ್ರೆ ಇದ್ರ ಸಂತ 3 ದಿವಸದಿಂದ ಅಲ್ಲಿ ನಡೀತಾ ಇದೆ.
ಜಾತ್ರೆ?
ಅದಕ್ಕೆ ಹಿಂದೂ ಮುಸ್ಲಿಂ ಬಾಂಧವ್ಯ ಐಕ್ಯತೆ ಅಂತ ಅವರು ಪವಿತ್ರವಾದ ರಂಜಾನ್ ಹಬ್ಬ ಆಚರಿಸ್ತಾ ಇದ್ದಾರೆ, ಇವರು ಆಚರಿಸ್ತಾ ಇದ್ದಾರೆ. ಅಲ್ಲಿ ಗೊಂದಲ ಆಗಬಾರ್ದು ಅನ್ನೋದು ಕೇಳಿ ಮತ್ತೆಲ್ಲ ಏನಪ್ಪ ಅಂದ್ರೆ ಊಟದ ವ್ಯವಸ್ಥೆ ಮಾಡಿದ್ರೆ ಅರ್ಧ ವೇಸ್ಟೇ ಆಗುತ್ತೆ ಅಲ್ಲಿ. ಅದ್ರ ಸಲುವಾಗಿ ಅವರೆಲ್ಲ ಮುಸ್ಲಿಂ ಸಮಾಜದವರೆಲ್ಲ ಸೇರಿಕೊಂಡು, ಅಣ್ಣಾರ ಬ್ಯಾಡ್ರಿ, ಪ್ರತಿಯೊಬ್ಬರು ರಂಜಾನ್ ಮಾಡಿದವ್ರಿಗೆ ಅದು ಊಟ ಸೇರಬೇಕು, ಅದಕ್ಕೋಸ್ಕರ ನಾವೆಲ್ಲ ಪಾಕೆಟ್ ಮಾಡಿಬಿಟ್ಟು ನಾವು ಬಾಕ್ಸ್ ಮಾಡಿಬಿಟ್ಟು ಮಾಡ್ತೀವಿ, ನಾವೆಲ್ಲ ಇದು ಮಾಡ್ತೀವಿ, ಅದ್ರ ಸಲುವಾಗಿ ನೀವು ಅಲ್ಲಿ ಇವತ್ತು ಈ ವರ್ಷ ಅಲ್ಲಿ ಬೇಡ ಅಂತ ಹೇಳಿದ್ರು. ಅದ್ರ ಸಲುವಾಗಿ ಅವರೆಲ್ಲ ಮಸೂತಿಗಳಿಗೆ ಹೋಗಿ ಅವ್ರನ್ನ ತಲುಪಿಸೋ ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕೆ ಅವ್ರಿಗೆಲ್ಲ ತುಂಬ ನಮ್ಮ ಕುಟುಂಬದ ಪರವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಹಾಗೂ ಅವ್ರಿಗೆಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you sir.